ಹೋಗ್ತಿದ್ದೀನಿ ರೋಹನ್ ಅವರ ಬರ್ಡೇಗೆ.
Sangu Bear seventeen Instagram I D follow ಮಾಡಿ.
ನೋಡಿ ಗೈಸ್, ಬರ್ಡೇ ಬಾಯ್ ಇಲ್ಲಿದ್ದಾನೆ. ಈ ಒಂದು ಫ್ರೆಂಡ್ ಯಾರು?
ನೀನ್ ಯಾರು ಅಂತ ನನಗ್ ಗೊತ್ತು.
ಇಲ್ಲಿ ಡಿ ಜೆ ಉಮೇಶ್ ಬಂದಿದ್ದಾರೆ. ನಾವು ಊಟಕ್ಕೆ ಪ್ಲೇಟ್ ಇಲ್ಲ, ಪ್ಲೇಟ್ ತರಕ್ಕೆ ಹೋಗ್ತಿದೀವಿ. ಎಲ್ಲಿ ಹೋದ್ರೂ ಸಿಗ್ತಿಲ್ಲ, ಸೊ ಎಲ್ಲಿಗೆ ಹೋಗುವ?
ಎಲ್ಲಿಗೋಗುಮಾ ಇನ್ನೆಲ್ಲಿಗೋಗುಮಾ?
ಲಿಫ್ಟ್ ಅರ್ಧದಲ್ಲಿ ಕೈ ಕೊಟ್ಟಿದೆ.
ಡಿಸೈನ್ ಪ್ಯಾಟರ್ನ್ ಫೈಲ್ ಕೇಳ ಕೇಳಪ್ಪ ಅಂತ. ಮ್ಯಾಮ್, ಇದು ಫೈಲ್ ಹಿಂಗ್ ಗೊತ್ತಿದೆ, ಅದು ಖಾಲಿ ಫೈಲ್.
ಅಷ್ಟೇ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ ಗೈಸ್, ಮತ್ತೇನಿಲ್ಲ. ಎಲ್ಲರೂ ಆರಾಮಾಗಿರಿ. ಧನ್ಯವಾದಗಳು.
ಕೈ ಡೊನೇಷನ್ ಹಾಕಿ.
ಕೈ
ನಾನು ಹೋಗ್ತಿದ್ದೀನಿ ರೋಹನ್ ಅವರ ಬರ್ಡೇಗೆ. ಬರ್ಡೇ ಪಾರ್ಟಿ ಪಾರ್ಟಿ ಅಂತಲ್ಲ, ಏನೋ ಮಾಡಿದಾನಂತೆ, ಕರೆದಿದ್ದಾನೆ. ಇವತ್ತ ಒಂದು ಬರ್ಡೇ ಇದೆ. ಸೊ ನಾನೀಗ ಹೋಗ್ತಿದ್ದೀನಿ ಬರ್ಡೇಗೆ. ಇಲ್ಲಿ ಲಿಫ್ಟ್ ನೋಡಿ, ಓಲ್ಡ್ ಹಳೆ ಕಾಲದ್ದು ಲಿಫ್ಟ್ ಇದೆ. ಅಂದ್ರೆ ಓಪನ್ ಆಗಲ್ಲ, ನಾವೇ ಹಿಂಗೆ ಕೈಯಲ್ಲಿ ಓಪನ್ ಮಾಡಬೇಕು. ಫುಲ್ ಓಲ್ಡ್ ಇದೆ, ಪರವಾಗಿಲ್ಲ, ನಡೆಯುತ್ತೆ. ಲಿಫ್ಟ್ ಅಲ್ಲಿ ಹೋಗೋವಾಗ ನಾನು ಡೋರ್ ಓಪನ್ ಮಾಡಿಬಿಟ್ಟಿದ್ದೆ, ಅರ್ಧದಲ್ಲೇ ನಿಂತ್ಬಿಟ್ಟಿತ್ತು ನಿಂತ್ಬಿಟ್ಟಿತ್ತು ನಿಂತ್ಬಿಟ್ಟಿತ್ತು. ಥರ್ಡ್ ಫ್ಲೋರ್ಗೆ ಬಂದು ರೀಚ್ ಆಗಿದ್ದೀನಿ. ಈಗ ಅವರ ರೂಮ್ಗೆ ಹೋಗ್ತಿದ್ದೀನಿ. ಫುಲ್ ರೆಡಿ ಆಗಿದ್ದಾರೆ ಅನ್ಸುತ್ತೆ. ಇಲ್ಲಿ ಇದ್ದ
ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ಇಲ್ಲಿ
Sangu Bear seventeen Instagram I D follow ಮಾಡಿ.
ಹಾ, ಒಂದ್ ಕೈ ಒಂದ್ ಕೈಯಲ್ಲಷ್ಟೇ ಕುಕ್ ಮಾಡ್ತಿದ್ದಾರೆ.
ಫಾಲೋ ಮಾಡಕ್ ಹೋಗ್ಬಿಡಿ, ರಿಪೋರ್ಟ್ ಮಾಡ್ಬಿಡಿ ಒಂದು.
ಹಾ,
ರಿಪೋರ್ಟ್ ಎಲ್ಲ ಬೇಡಿ ಫ್ರೆಂಡ್ಸ್.
ಕೈ ತೋರ್ಸಿ.
ಇದೇ ಒಂದು ಇನ್ಸ್ಟಾಗ್ರಾಮ್ ಐಡಿ.
ಕೈ ತೋರ್ಸಿ, ಮತ್ತೆ ಇಲ್ಲೆಲ್ಲ ಡಿಶ್ ತೋರ್ಸಿ.
ಇಲ್ಲಿ ನೋಡಿ, ಸ್ಪೆಷಲ್ ಮಾಡಿದ್ದಾರೆ. ಏನಿದು?
International chef Bihar.
ಯಾರು?
ಮಾಂಟಿ.
ರೋಹನ್. ಓ, ಇವ್ರದ್ದು ಮಾಂಟಿ ಮಾಡಿದ್ ಮಾಂಟಿ. ಇದೇನಿದು?
ನಮ್ದಲ್ಲ, ಚಿಕನ್ ಮಾಡಿರೋದು.
ಏನಿದು?
ಚಿಕನ್ ನೋಡಿ ಫ್ರೆಂಡ್ಸ್.
ಹಾ,
ಒಳ್ಳೆ ಚಿಕನ್.
ಒಳ್ಳೆ
ತಿಂದು ಮಕ್ಕೋರಿ ಬಾ ಕಮ್ಮಿ.
ಇಲ್ಲಿ ನೋಡಿ ಗೈಸ್, ಬರ್ಡೇ ಬಾಯ್ ಇಲ್ಲಿದ್ದಾನೆ. ಈ ಒಂದು ಫ್ರೆಂಡ್ ಯಾರು?
ನೀನ್ ಯಾರು ಅಂತ ನನಗ್ ಗೊತ್ತು, ನಾನ್ ಯಾರು ಅಂತ ನಿನಗ್ ಗೊತ್ತಾ? ಅದೇ ತಾನೇ ಸ್ಕ್ರೀನ್ ಪ್ಲೇ. ಹೆಂಗೆ?
ನಮ್ಮ ಫ್ರೆಂಡ್ ಸ್ವರೂಪ್ ಅಂತ, ಚೈಲ್ಡ್ಹುಡ್ ಫ್ರೆಂಡ್.
ಓ, ಚೈಲ್ಡ್ಹುಡ್ ಫ್ರೆಂಡ್. ಏನ್ ಏನ್ ಸ್ಪೆಷಲ್ ಇದೆ?
ಇವತ್ತು ಚಿಕನ್, ಪೆಪ್ಪರ್, ಚಿಕನ್ ಮಸಾಲ, ಚಿಕನ್ ಕಬಾಬ್ ಎಲ್ಲ.
ಹಾ,
ಎಲ್ಲ ಸ್ಪೆಷಲ್ ಐತೆ ಎಲ್ಲ ಬರ್ಡೇ.
ನಾವೇನು ಮಾಡ್ತಿಲ್ಲ, ನಾವು ತಿಂತಿದ್ದೀವಿ.
ನಿನ್ ಜನ್ಮಕ್ಕೆ ಹೋಗೋ.
ಏ, ನಾವು ಕೇಕ್ ಕಟ್ ಮಾಡ್ತೀವಿ, ಕೇಕ್ ತೋರಿಸ್ತೀವಿ.
ಕೇಕ್ ಕೇಕ್ ಕಟ್ ಮಾಡಿದ್ದಾರೆ, ನಿನ್ನೆ ಮಾಡಿದ್ದಾರೆ, ನಾನಿರ್ಲಿಲ್ಲ.
ಇವತ್ತೊಂದು ಕೇಕ್ ಮಾಡೋಣ ಕಟ್.
ಇವತ್ತೊಂದು ತಂದಿದ್ದಾರಂತೆ. ಓ, ಇಲ್ಲೊಂದು ಕೇಕ್ ಇದೆ.
ಅವ್ರ ಫ್ರೆಂಡ್ ತಂದಿದ್ದು.
ಅವ್ರ ಫ್ರೆಂಡ್ ತಂದಿದ್ದು. ಎಷ್ಟೊತ್ತು ಮಾರೆ ರೆಡಿ ಆಗ್ಲಿಕ್ಕೆ?
ಹಾ, ಎಷ್ಟೊತ್ತಿದೆ?
ಇನ್ನೊಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆಗ್ಬೋದು ಫ್ರೆಂಡ್ಸ್. ಏನ್ ಚಿಂತೆ ಇಲ್ಲ, ಆರಾಮಾಗಿ ತಿನ್ನೋಣ.
ಹಾ, ಅದು ಫಿಶ್ ಕಬಾಬ್
ಫಿಶ್ ಅಲ್ಲ, ಕಬಾಬ್ ಫ್ರೆಂಡ್ಸ್.
ಕಬಾಬ್.
ಬ್ಲಾಗರ್ ಮಾರ್ಯಾನಿ.
ನಾನು ವ್ಲಾಗರ್, ಕುಕ್ಕಿಂಗ್ ಚಾನಲ್ ಇಲ್ಲ. ಒಂದು ವ್ಲಾಗಿಗೆ ಬಂದಿದ್ದಾರೆ ಇಲ್ಲಿ ಡಿ ಜೆ ಉಮೇಶ್ ಬಂದಿದ್ದಾರೆ, ಬಾಡಿ ಬಿಲ್ಡರ್. ಚಡ್ಡಿ ತೋರ್ಸಲ್ಲ. ನಾವು ಊಟಕ್ಕೆ ಪ್ಲೇಟ್ ಇಲ್ಲ, ಪ್ಲೇಟ್ ತರಕ್ಕೆ ಹೋಗ್ತಿದೀವಿ. ನನ್ ಜೊತೆ ಇಬ್ರು ಇದ್ದಾರೆ, ಇದು ಮಲ್ಲಿಕಾರ್ಜುನ್ ಇದ್ದಾರೆ ನಮ್ ಜೊತೆ. ನಾವು ಪ್ಲೇಟ್ ತರಕ್ಕೆ ಹೋಗ್ತಿದೀವಿ. ಇಲ್ಲಿ ನೋಡಿ, ನೈನ್ಟೀನ್ ಫಾರ್ಟಿ ಏಟ್ ಇದು ಲಿಫ್ಟ್.
ಚಲ್ ಜೂಟ.
ನಾವೇ ಓಪನ್ ಮಾಡ್ಬೇಕು, ನಾವೇ ಓಪನ್ ಮಾಡ್ಬೇಕು, ನಾವೇ ಹೋಗ್ಬೇಕು.
अच्छा ठीक है।
ಏ ಮೆಲ್ಲುಕ ಬಾಣ.
ಎಲ್ಲಕ್ಕೆ
ಒಂದೇ ಲಿಫ್ಟ್ ಇರೋದು ಅಪಾರ್ಟ್ಮೆಂಟ್ ಅಲ್ಲಿ. ಸಾಕ್ ಬಿಡಲ್ಲ, ಹಿಂಗೆ ಹಿಂಗೆಲ್ಲ ಕ್ಲೋಸ್ ಆಫ್ ಶಾರ್ಟ್ಸ್ ಹೋಗ್ಬಿಟ್ಟೆ ಹೋಗ್ಬಿಟ್ಟೆ.
ಇದು ಎರಡನೇ ಶಾಪ್ ನಾವು ಬರ್ತಿರೋದು. ಇಲ್ಲಿ ಇದೆಯಾ ಗೊತ್ತಿಲ್ಲ. ಇಲ್ಲ
ಇಲ್ಲ ಇಲ್ಲ ಇಲ್ಲ
ಇಲ್ಲ, ಹಾ ಇಲ್ಲಿ ಸಹ ಇಲ್ಲ. ಎಲ್ಲಿ ಹೋದ್ರೂ ಸಿಗ್ತಿಲ್ಲ. ಸೊ ಎಲ್ಲಿಗೆ ಹೋಗುವ?
ಎಲ್ಲಿಗೋಗುಮ ಇನ್ನೆಲ್ಲಿಗೋಗುಮ?
ಇವಾಗ ಹೊಸಕರಳ್ಳಿ ಬಸ್ ಸ್ಟಾಪಿಗೆ ಹೋಗೋಣ.
ಹೊಸಕೆರೆಹಳ್ಳಿ ಬಸ್ ಸ್ಟಾಪಿಗೆ ಹೋಗ್ತಿದ್ದೀವಿ. ಫೈನಲಿ ನಾಲ್ಕೈದು ಅಂಗಡಿ ಹೋಗಿ ಆದ್ಮೇಲೆ ಫೈನಲಿ ಸಿಕ್ತು. ಓ ಅಲ್ಲಿ ಇದೆ, ನನಗೆ ಕಾಣಿಸಿತ್ತು. ಎಷ್ಟು ಒಂದಕ್ಕೆ? ಎಂಟು ರೂಪಾಯಿದಿದೆ, ಹತ್ತು ರೂಪಾಯಿದಿದೆ. ಹೋಗುವಾಗ ಲಿಫ್ಟಿಗೆ ಬೈದಿದ್ದಕ್ಕೆ ಈಗ ನಾವು ಸ್ಟೆಪ್ಸ್ ಹಟ್ಕೊಂಡು ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ನೋಡಿ ಗೈಸ್, ಇಲ್ಲಿ ಲಿಫ್ಟ್ ಅರ್ಧದಲ್ಲಿ ಕೈ ಕೊಟ್ಟಿದೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇಲ್ಲಿ ಮೇಲೇನೂ ಅಲ್ಲ ಕೆಳಗಡೆನೆ ಅಲ್ವಾ, ಮಧ್ಯದಲ್ಲಿ ಲಿಫ್ಟ್ ಸಿಕ್ಕಾಕೊಂಡಿದೆ. ಸೊ ನಾವು ನಡ್ಕೊಂಡು ಬಂದ್ವಿ ಈಗ. ಟಾಣಾನ. ಇಲ್ಲಿ ಏನೋ ಗ್ರೂಪ್ ಡಿಸ್ಕಷನ್ ನಡೀತಿದೆ ನೋಡಿ.
ಪ್ರಾಜೆಕ್ಟ್ ಎಕ್ಸ್ಪ್ಲೇಷನ್ ಇತ್ತು, ಅದ್ರಾಗ ಜಗ್ಗಿ ಫೈಲ್ ಅದಾವ. ಯಾವ ಫೈಲ್ ಏನು ಅಂತ ಏನು ಗೊತ್ತಿಲ್ಲ. ಏ ಮಲ್ಲಿ ಹೋಗಲ್ಲ, ಎಕ್ಸ್ಪ್ಲೇನ್ ಮಾಡಲ್ಲ ಬಂದ ಮಲ್ಲಿ. ಮ್ಯಾಮ್ ನೀ ಮ್ಯಾಮ್ ಅಂತ.
ಮ್ಯಾಮ್ ಅವನು.
Ma'am this is project ಬಂದ್ರ ನೀನು ಏನು ಕೇಳ್ಬೇಕು, ಇದು ಯಾವ್ದೋ ಒಂದು ಡಿಸೈನ್ ಪ್ಯಾಟರ್ನ್ ಫೈಲ್ ಕೇಳ ಕೇಳಪ್ಪ ಅಂತ. ಮ್ಯಾಮ್ ಇದು ಫೈಲ್ ಹಿಂಗ್ ಗೊತ್ತಿದೆ, ಅದು ಖಾಲಿ ಫೈಲ್.
ಅವನು ಮ್ಯಾಮ್ ಇದಲ್ಲ ಇದಲ್ಲ ಮ್ಯಾಮ್ ಮೇಲೆ ಕೆಳಗೆ ಹೋಗದಲ್ಲ ಸಿಗಲ್ಲ ಎಲ್ಲಿ ಅಂತ. ನಾವು ನಿನ್ನೆ ಸರ್ಕೊಂಡ್ಬಿಟ್ಟಿವಿ. ಏ ಮುಂದೆ ನೀನ್ ಬರ್ತಲ್ಲ, ಎಲ್ಲಿ ಐತೆ? ಅಲ್ಲೇ ಇರ್ಲಿ ಅಪ್ಪ.
ಆಮೇಲೆ
ನಮ್ಗೆ ಗೊತ್ತಾಯ್ತಾ, ಸಾಕ್ ನಡ್ರಪ್ಪ.
ಮಂಜು ಅವರು ಮೋಯೆ ಮೋಯೆ ಆಗಿದೆ ಅಂತೆ.
ಖಾಲಿ ಸಾಕಾಗ್ಬಿಟ್ಟ.
ನಾವು ಪ್ರೆಸೆಂಟೇಶನ್ ಮಾಡಕ್ ಹೋಗಿವಿ. ಡಿಜೆ ಒಂದ್ ಸ್ವಲ್ಪ ಏನಾರು ಮಾಡ್ದಾಗ ಮಾಡಿದ, ಗೊತ್ತಾಗಲಿಲ್ಲ. ನೆಕ್ಸ್ಟ್ what the fuck ಅಂತ.
ಆ, ಈಗ ನಾವು ಊಟಕ್ಕೆ ಹೋಗ್ತಿದೀವಿ. ಮುಂದೆ ಹೋಗಿ ಹೋಗಿ. ಕೇಕ್ ಕಟ್ ಹಾ, ಕೇಕ್ ಕಟ್ ಮಾಡ್ಬೇಕು.
ಮಾಡ್ಬೇಕು.
ಇಲ್ಲಿದೆ ಕೇಕ್, ಅವ್ರದ್ದು ಫ್ರೆಂಡ್ ತಂದಿದ್ದು. ಏನು ಬರ್ದೇ ಇಲ್ಲ.
ಹ್ಯಾಪಿ ಬರ್ಡೇ ಗೊತ್ತಾಯ್ತಲ್ಲ ಅಷ್ಟೇ.
ಪೆನ್ನಲ್ಲಿ ಬರೆಯೋಣ, ಪೆನ್ನಲ್ಲಿ ಬರೆಯೋಣ.
कितने तेजस्वी लोग हैं हमारे पास, कितने शानदार विचार रखते हैं जी।
ಒಂದ್ ಪೆನ್ ತಾಂಬರೆ ಬರೆಯೋಣ.
ಫಸ್ಟ್ ಸೌರಭ್ ಭಾಯ್.
ಈಗ ಸಂಗಮೇಶ್ ಇದ್ದು ಬರ್ಡೇ.
Happy birthday.
ಈಗ ಊಟ ಮಾಡಕ್ಕೆ ರೆಡಿ ಆಗಿದ್ದಾರೆ. ನನ್ಗೆ ಒಂದು ಪ್ಲೇಟ್.
ಮತ್ತೊಂದು ಪ್ಲೇಟ್ ತರ್ತಿದ್ದಲ್ಲ.
ಅಲ್ಲಿ ಇಡು.
A little longer than a few minutes later.
Guys, birthday ಮುಗೀತು, ಒ- ಒಳ್ಳೆ ಊಟ ಆಯ್ತು. ನಮ್ಮ ಬ್ಲಾಗ್ ಇಲ್ಲೇ ಎಂಡ್ ಆಗ್ತಾ ಇದೆ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ ಗೈಸ್, ಮತ್ತೇನಿಲ್ಲ. ಎಲ್ಲರೂ ಆರಾಮಾಗಿರಿ. ಧನ್ಯವಾದಗಳು.
ಕೈ ಡೊನೇಷನ್ ಹಾಕಿ.
ಕೈ
ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ
ಕೈ
ಕೈಗೆ ಸ್ವಲ್ಪ ಧನ ಸಹಾಯ ಮಾಡಿ.
ಅದು ಹಾಕಕ್ ಬರುತ್ತಲ್ಲ ಡೊನೇಷನ್, ಬಂದ್ರೆ ಬಂದ್ರೆ.
ಅಷ್ಟೇ.
Back.
ಅವನ್ ಬರ್ತಾನೆ.
One eternity later.
ಆಯ್ತಾ?
One two three.
ಅಷ್ಟಂದ್ರೆ ತಲೆ ತಲೆ ಬೆಂಡ್ ಮಾಡ್ರಿ ಅಷ್ಟೇ, ಮತ್ತೇನು.
Guys, one second.
Yes yes one
Three.
ತಡಿ, ತಡಿ, ಹಾ.
Much, much, much later.
Two Three.
Three.
ಅಷ್ಟೇ.